ಮಾತಾ ಕಿ ವಂದೇ ವಂದೇ. ಇವತ್ತೇನು ನಮ್ಮ ಎಲ್ಲಾ ರೈತರು ಗುರ್ಲಾಪುರದಿಂದ ಏನು ಒಂದು ಹೋರಾಟಕ್ಕೆ ಮುಂದಾಗಿದ್ದಾರೆ. ಈ ಹೋರಾಟ ಎಲ್ಲಿವರೆಗೆ ಅಂದ್ರೆ ರೈತರು ಗೆಲ್ಲುವವರೆಗೆ. ಇವತ್ತು ಈ ನೆಲವನ್ನ ಹಚ್ಚು ಹಸಿರಾಗಿ ಕಾಯುವಂತ ಯಾರಾದ್ರೂ ಒಬ್ರು ಈ ದೇಶದಲ್ಲಿದ್ರೆ ಅವರು ರೈತರು ಮಾತ್ರ. ರೈತರು ಇದ್ರೆ ಈ ದೇಶ ಹಚ್ಚು ಹಸಿರಾಗಿರ್ತದೆ. ಇವತ್ತು ಅಂತ ಹಚ್ಚು ಹಸಿರು ನಾಡವನ್ನ, ಅಂತ ದೇಶವನ್ನ ಕಾಯ್ತಕ್ಕಂತ ರೈತರಿಗೆ, ಆ ಭೂಮಿಗೆ ಇವತ್ತು ವಿಪತ್ತು ಬಂದಿದೆ ಅಂದ್ರೆ ಇದಕ್ಕೆ ಕಾರಣ ನಮ್ಮನ್ನು ಆಳ್ತಕ್ಕಂತ ಫ್ಯಾಕ್ಟರಿ ಮಾಲೀಕರು ಮತ್ತು ಸರ್ಕಾರ. ಸೊ ಸ್ನೇಹಿತರೆ, ಇವತ್ತು ಈ ರೈತ ಪರ ಸಂಘಟನೆಗಳು ರೈತರು ಈ ಭೂಮಿಯನ್ನ ಏನು ಹಚ್ಚು ಹಸಿರಾಗಿ ಕಾಯ್ತಾರೆ, ಇಂಥ ಒಬ್ಬ ರೈತರಿಗೆ ಈ ಭೂಮಿಗೆ ಅನ್ಯಾಯ ಆಗುತ್ತಿದೆ ಅಂದ್ರೆ ಅಂತ ಸಂದರ್ಭದಲ್ಲಿ ನಾವು ದಲಿತ ಮುಖಂಡರು ಕೂಡ ಇವರಿಗೆ ಬೆಂಬಲ ಒದಗಿಸ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಯಾಕಂದ್ರೆ ನಾವೆಲ್ಲರೂ ಇಡೀ ದೇಶದ ಪ್ರತಿಯೊಂದು ಜೀವ ಬದುಕಬೇಕಾದ್ರೆ ಅದಕ್ಕೆ ರೈತ ಕಾರಣ. ಅಂತ ರೈತರಿಗೆ ಇವತ್ತು ಆ ಹಚ್ಚು ಹಸಿರು ಕಾಯುವಂತ ಭೂಮಿಗೆ ಆಪತ್ತು ಬಂದಿದೆ ಅಂದ್ರೆ ಅದಕ್ಕೆ ರಕ್ಷಣೆಗಾಗಿ ಡಾಕ್ಟರ್ ಬಾಬಾ ಸಾಹೇಬರು ಕೊಟ್ಟಂತ ನೀಲಿ ಆಕಾಶವನ್ನು ತೋರಿಸಿದಂತ ಅವರು ನಮಗೆ ಈ ನೀಲಿ ಶಾಲನ್ನು ಕೊಟ್ಟಿದ್ದಾರೆ. ನಾವು ಕೂಡ ಇವರಿಗೆ ಹಸಿರು ಸೇನೆ, ಹಸಿರು ಶಾಲು, ಹಸಿರು ಭೂಮಿಗೆ ನಾವು ಕೂಡ ಬೆಂಬಲ ಸೂಚಿಸ್ತೇವೆ. ನಮ್ಮೆಲ್ಲರ ಜೊತೆಗೆ ನ್ಯಾಯವಾದಿಗಳು ಕೂಡ ಈ ಒಂದು ಹಸಿರು ಭೂಮಿಯನ್ನ ಕಾಯ್ತಕ್ಕಂತ ರೈತರಿಗೆ ಇವತ್ತು ಬೆಂಬಲ ಸೂಚಿಸಲಿಕ್ಕೆ ಸೂಚಿಸಲಿಕ್ಕೆ ಬಂದಿದ್ದಾರೆ ಅಂದ್ರೆ ಇದು ನಮ್ಮ ಹೆಮ್ಮೆಯ ವಿಷಯ. ಅವ್ರಿಗೂ ಕೂಡ ಈ ಒಂದು ವೇದಿಕೆ ಮುಖಾಂತರ ಸ್ವಾಗತಿಸ್ತೇವೆ ಮತ್ತು ನಮ್ಮ ಹೋರಾಟ ಗೆಲ್ಲುವರೆಗೆ ಇರಬೇಕು. ಇದು ಕೇವಲ ಇವತ್ತೊಂದು ದಿನಕ್ಕೆ ಮುಗಿಬಾರ್ದು. ನಮ್ಮ ಜೊತೆ ನ್ಯಾಯವಾದಿಗಳು ಕೂಡ ಇದ್ದಾರೆ, ರೈತರ ಜೊತೆ ನಾವು ದಲಿತರು ಕೂಡ ಇದ್ದೇವೆ ಅಂತಕ್ಕಂಥ ಸಂದೇಶವನ್ನು ಹೇಳಲು ನಾವು ಈ ಒಂದು ವೇದಿಕೆಗೆ ಬಂದಿದ್ದೇವೆ. ಜೈ ಜವಾನ್, ಜೈ ಕಿಸಾನ್, ಜೈ ಭೀಮ್ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.